Hi friends, Nisarga YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ವೀರೇಶ್ ವಿಜಯಪುರ್. ಇವತ್ತಿನ ಕ್ಲಾಸಲ್ಲಿ ಯಾವ ವಿಷಯದ ಕುರಿತು ಚರ್ಚೆ ಮಾಡ್ತಾ ಹೋಗೋಣ ಅಂದರೆ ಸ್ನೇಹಿತರೆ, ಸುಪ್ರೀಂ ಕೋರ್ಟ್ನ ಕುರಿತು ಚರ್ಚೆ ಮಾಡ್ತಾ ಹೋಗೋಣ. ಯಾಕಂತಂದಾಗ Supreme Court ಇತ್ತೀಚೆಗೆ ಪ್ರಚಲಿತದಲ್ಲಿ ಜಾಸ್ತಿನ ನಾವು ಕಾಣ್ತೀವಿ ಸ್ನೇಹಿತರೆ. ಯಾಕಂತಂದಾಗ Supreme Court ಇತ್ತೀಚೆಗೆ ರಾಷ್ಟ್ರಪತಿಯವರಿಗೆ ಏನಪ್ಪ ಅಂತಂದಾಗ ಆದೇಶವನ್ನು ಹೊರಡಿಸಿತ್ತು. ಅದಕ್ಕೆ ಪ್ರತ್ಯುತ್ತರವಾಗಿ ದ್ರೌಪದಿ ಮುರ್ಮು ಅವರು ಸುಪ್ರೀಂ ಕೋರ್ಟಿಗೆ ಉತ್ತರವನ್ನು ನೀಡಿದ್ರು. ಹಾಗಾಗಿ Supreme Court ಏನಪ್ಪ ಅಂತಂದಾಗ ಪ್ರಚಲಿತದಲ್ಲಿ ಐತಿ ಸ್ನೇಹಿತರೆ. ಹಾಗಾಗಿ ಇತ್ತೀಚೆಗೆ ಏನಪ್ಪ ಅಂತಂದ್ರೆ ಬಿ.ಆರ್. ಗವಾಯಿ ಅವರು 52ನೇ ಮುಖ್ಯ ನ್ಯಾಯಾಧೀಶರನ್ನಾಗಿ ನೇಮಕ ಮಾಡಲಾಗಿದೆ ಬಿ.ಆರ್. ಗವಾಯಿ ಅವರನ್ನು. ನೋಡಿ, Supreme Court ಸ್ಥಾಪನೆ ಆಗಿದ್ದು ಯಾವಾಗ? ಏನು ಈ ಪ್ರಸ್ತುತ Supreme Court ಇದೆಯಲ್ಲ, ಈ Supreme Court ಸ್ಥಾಪನೆ ಆಗಿದ್ದು ಯಾವಾಗ ಅಂತಂದಾಗ 1950 ಜನವರಿ 28, 1950 ಜನವರಿ 28ರಂದು ಪ್ರಸ್ತುತ ಇರುವ Supreme Court ಸ್ಥಾಪನೆ ಆಗಿದೆ ಸ್ನೇಹಿತರೆ. ಇದು ಎಲ್ಲಿಂದ ಎಲ್ಲಿವರೆಗೆ ಸುಪ್ರೀಂ ಕೋರ್ಟ್ನ ಬಗ್ಗೆ ತಿಳಿಸ್ತಾ ಸಂವಿಧಾನದ ವಿಧಿಗಳ ಕೇಳಿದಾಗ 124ನೇ ವಿಧಿಯಿಂದ 147ನೇ ವಿಧಿಯವರೆಗೆ ಸಂವಿಧಾನದಲ್ಲಿ ಸುಪ್ರೀಂ ಕೋರ್ಟ್ನ ಬಗ್ಗೆ ತಿಳಿಸ್ತಾ ಹೋಗ್ತಾವೆ ಸ್ನೇಹಿತರೆ. ಇಂಪಾರ್ಟೆಂಟ್. ಸುಪ್ರೀಂ ಕೋರ್ಟ್ನ ಕೇಂದ್ರ ಕಚೇರಿ ಎಲ್ಲಿ ಬರ್ತದೆ ಕೇಳಿದಾಗ ದೆಹಲಿ. ಸುಪ್ರೀಂ ಕೋರ್ಟ್ನ ಕೇಂದ್ರ ಕಚೇರಿ ಎಲ್ಲಿ ಕಂಡು ಬರ್ತದೆ ಅಂದಾಗ ದೆಹಲಿಯಲ್ಲಿ ನಾವು ಕಾಣ್ತೀವಿ ಸ್ನೇಹಿತರೆ. ಇಂಪಾರ್ಟೆಂಟ್. ಈ ಸುಪ್ರೀಂ ಕೋರ್ಟನ್ನ ನಾವು ಏನಂತ ಕರಿತೀವಿ ಅಂತಂದಾಗ ಮೂಲಭೂತ ಹಕ್ಕುಗಳ ರಕ್ಷಾ ಕವಚ ಎಂದು ಕರೆಯಲಾಗುತ್ತ. ಸುಪ್ರೀಂ ಕೋರ್ಟನ್ನ ನಾವು ಏನಂತ ಕರಿತೀವಿ ಅಂತಂದಾಗ ಮೂಲಭೂತ ಹಕ್ಕುಗಳ ರಕ್ಷಾ ಕವಚ ಎಂದು ಕರೆಯಲಾಗುತ್ತ. ಇಂಪಾರ್ಟೆಂಟ್ ಗೊತ್ತಿರಲಿ ಸ್ನೇಹಿತರೆ. ಈ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರನ್ನ ಯಾರು ನೇಮಕ ಮಾಡ್ತಾರೆ ಅಂತ ಕೇಳಿದಾಗ ರಾಷ್ಟ್ರಪತಿಯವರು. ಯಾರು? ರಾಷ್ಟ್ರಪತಿಯವರು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರನ್ನ ನೇಮಕ ಮಾಡ್ತಾರೆ ಸ್ನೇಹಿತರೆ. ಗೊತ್ತಿರಲಿ, ಇಂಪಾರ್ಟೆಂಟ್. ಈ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಬೇಕಾದ್ರ ಅವ್ರಿಗೆ ಇರುವ ಅರ್ಹತೆಗಳು ಏನಂತ ಕೇಳಿದಾಗ ಇಂಪಾರ್ಟೆಂಟ್ ಗೊತ್ತಿರಲಿ ಸ್ನೇಹಿತರೆ. 5 ವರ್ಷ ಇದನ್ನು ಹೈಕೋರ್ಟ್ನಲ್ಲಿ ಕನಿಷ್ಠ ಪಕ್ಷ 5 ವರ್ಷದವರೆಗೂ ಏನಪ್ಪಾ ಅಂತಂದ್ರೆ 5 ವರ್ಷದವರೆಗೆ ನ್ಯಾಯಾಧೀಶರಾಗಿ ಕೆಲಸ ಮಾಡಿರ್ಬೇಕಲ್ಲಿ ಹೈಕೋರ್ಟ್ನಲ್ಲಿ, ಅಥವಾ ಹೈಕೋರ್ಟ್ನಲ್ಲಿ 10 ವರ್ಷಗಳ ಕಾಲ, ಹೈಕೋರ್ಟ್ನಲ್ಲಿ 10 ವರ್ಷಗಳ ಕಾಲ ವಕೀಲರಾಗಿರಬೇಕು. ಏನು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಬೇಕಾದ್ರೆ ಇರುವ ಅರ್ಹತೆಗಳು ಏನಂತಂದಾಗ 5 ವರ್ಷಗಳ ಕಾಲ ಹೈಕೋರ್ಟ್ನ ನ್ಯಾಯಾಧೀಶರಾಗಿರಬೇಕು ಅಥವಾ 10 ವರ್ಷಗಳ ಕಾಲ ನ್ಯಾಯವಾದಿಯಾಗಿರಬೇಕು ಅಥವಾ ವಕೀಲನಾಗಿರಬೇಕು. ಮತ್ತೆ ರಾಷ್ಟ್ರಪತಿಯ ರಾಷ್ಟ್ರಪತಿಯವರ ಅನುಮತಿಯಿಂದ ಏನಪ್ಪಾ ಅಂತಂದ್ರೆ ಅವರನ್ನ ನೇಮಕ ಮಾಡಲಾಗುತ್ತ. ನೆಕ್ಸ್ಟ್, ಈ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ಸಂಖ್ಯೆ ಎಷ್ಟು ಪ್ರಸ್ತುತ ಅಂತ ಕೇಳಿದಾಗ, ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ಸಂಖ್ಯೆ ಪ್ರಸ್ತುತ ಒಟ್ಟು ನ್ಯಾಯಾಧೀಶರ ಸಂಖ್ಯೆ 34. ಯಾರು? ಮುಖ್ಯ ನ್ಯಾಯಮೂರ್ತಿಯನ್ನ ಒಳಗೊಂಡು ಒಟ್ಟು ನ್ಯಾಯಾಧೀಶರ ಸಂಖ್ಯೆ ಏನಪ್ಪಾ ಅಂತಂದಾಗ 34. ಅದರಲ್ಲಿ 33 ನ್ಯಾಯಾಧೀಶರು, ಒಬ್ಬರು ಏನಪ್ಪಾ ಅಂತಂದ್ರೆ ಮುಖ್ಯ ನ್ಯಾಯಾಧೀಶರು. 33 ನ್ಯಾಯಾಧೀಶರು, ಒಬ್ಬರು ಏನಪ್ಪಾ ಅಂತಂದಾಗ ಮುಖ್ಯ ನ್ಯಾಯಾಧೀಶರು. ಒಟ್ಟು 34 ನ್ಯಾಯಾಧೀಶರನ್ನ ನಾವು ಕಾಣ್ತೀವಿ. ಈ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ಅವಧಿ ಅಥವಾ ಅಧಿಕಾರ ಅವಧಿ ಎಷ್ಟು ಅಂತ ಕೇಳಿದಾಗ 65 ಇವರ ನಿವೃತ್ತಿ ವಯಸ್ಸು. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ನಿವೃತ್ತಿ ವಯಸ್ಸು ಎಷ್ಟು ಅಂತ ಕೇಳಿದಾಗ 65 ಅಂತೇಳಿ ಗೊತ್ತಿರಲಿ ಸ್ನೇಹಿತರೆ. ಈ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಿಗೆ ಪ್ರಮಾಣ ವಚನ ಬೋಧಿಸುವವರು ಯಾರು ಅಂತ ಕೇಳಿದಾಗ ರಾಷ್ಟ್ರಪತಿಗಳು. ಪ್ರಮಾಣ ವಚನ ಬೋಧಿಸುವವರು ಯಾರು ಅಂತ ಕೇಳಿದಾಗ ರಾಷ್ಟ್ರಪತಿಗಳು. ನೆಕ್ಸ್ಟ್, ಇವರು ಯಾರು? ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ತಮ್ಮ ರಾಜೀನಾಮೆಯನ್ನ ಯಾರಿಗೆ ನೀಡಬೇಕಂತ ಕೇಳಿದಾಗ ರಾಷ್ಟ್ರಪತಿಯವರಿಗೆ ನೀಡುತ್ತಾರೆ ನೋಡಿ ಸ್ನೇಹಿತರೆ. ಏನು, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ತಮ್ಮ ರಾಜೀನಾಮೆಯನ್ನ ಯಾರಿಗೆ ನೀಡ್ತಾರೆ ಕೇಳಿದಾಗ ರಾಷ್ಟ್ರಪತಿಗಳಿಗೆ ನೀಡ್ತಾರೆ ನೋಡಿ ಸ್ನೇಹಿತರೆ. ಈ ಸುಪ್ರೀಂ ಕೋರ್ಟ್ನ ಮುಖ್ಯ ಕಾರ್ಯ ಏನಂತಂದಾಗ ರಾಜ್ಯ ರಾಜ್ಯಗಳ ಮಧ್ಯೆ ಇದ್ದ ಗೊಂದಲವನ್ನ ಪರಿಹರಿಸುವುದು. ರಾಜ್ಯ ರಾಜ್ಯಗಳ ಮಧ್ಯೆ ಇರುವ ಗೊಂದಲವನ್ನ ಪರಿಹರಿಸುವುದು ಸುಪ್ರೀಂ ಕೋರ್ಟ್ನ ಒಂದು ಕಾರ್ಯ ಅಂತ ನಾ ಹೇಳ್ತೀವಿ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್. ನೆಕ್ಸ್ಟ್, ಮೂಲಭೂತ ಹಕ್ಕುಗಳು ಉಲ್ಲಂಘನೆಯಾದರೆ, ಮೂಲಭೂತ ಹಕ್ಕುಗಳು ಉಲ್ಲಂಘನೆಯಾದರೆ ಏನು ಸುಪ್ರೀಂ ಕೋರ್ಟ್ 5 ರಿಟ್ಗಳನ್ನ ಹೊರಡಿಸ್ತತಿ. 5 ರಿಟ್ಗಳನ್ನ ಹೊರಡಿಸ್ತತಿ. ಹೌದಾ? ಯಾವುದು? Supreme court. ನಾವು ಮೂಲಭೂತ ಹಕ್ಕುಗಳು ಏನು ಸಂವಿಧಾನದಲ್ಲಿ 6 ಮೂಲಭೂತ ಹಕ್ಕುಗಳು ಕಂಡು ಬರ್ತಾವಲ್ಲ, ಈ 6 ಮೂಲಭೂತ ಹಕ್ಕುಗಳು ಏನು ಉಲ್ಲಂಘನೆ ಆಗ್ತಾವಲ್ಲ, ಈ ಉಲ್ಲಂಘನೆ ಆದರೆ ನಾವು ಎಷ್ಟನೇ ವಿಧಿ ಆಧಾರದ ಮೇಲೆ ನಾವು ನ್ಯಾಯ ಕೊಡಿಸಂತೇಳಿ ಸುಪ್ರೀಂ ಕೋರ್ಟಿಗೆ ಹೋಗ್ಬೋದು ಅಂತ ಕೇಳಿದಾಗ 32ನೇ ವಿಧಿ ಆಧಾರದ ಮೇಲೆ. ನಾವು 32ನೇ ವಿಧಿ ಆಧಾರದ ಮೇಲೆ ಸುಪ್ರೀಂ ಕೋರ್ಟ್ ಹೋದ ನಂತರ ಅವಾಗ ಸುಪ್ರೀಂ ಕೋರ್ಟ್ ನ್ಯಾಯವನ್ನ ಒದಗಿಸಲು ರಿಟ್ಗಳನ್ನ ಹೊರಡಿಸ್ತತೆ. 5 ರಿಟ್ಗಳನ್ನ ಎಷ್ಟನೇ ವಿಧಿ ಆಧಾರದ ಮೇಲೆ ಹೊರಡಿಸ್ತದೆ ಕೇಳಿದಾಗ 139ನೇ ವಿಧಿ ಆಧಾರದ ಮೇಲೆ ಸುಪ್ರೀಂ ಕೋರ್ಟ್ 5 ರಿಟ್ಗಳನ್ನ ಹೊರಡಿಸ್ತದೆ ಸ್ನೇಹಿತರೆ. ಈ ರಿಟ್ಗಳನ್ನ ಯಾವ ದೇಶದಿಂದ ಎರವಲು ಪಡೆದಿದ್ವಿ ಅಂತ ಕೇಳಿದಾಗ ಬ್ರಿಟನ್ ದೇಶದಿಂದ.
ಯಾವ ದೇಶದಿಂದ? ಬ್ರಿಟನ್ ದೇಶದಿಂದ ಈ ರೀಟ್ಗಳನ್ನ ಎರವಲು ಪಡೆಯಲಾಗಿದೆ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್. ನೆಕ್ಸ್ಟ್, ಸುಪ್ರೀಂ ಕೋರ್ಟ್ನ ಅಧಿಕಾರ ವ್ಯಾಪ್ತಿಯ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ ಯಾವುದು ಅಂತ ಕೇಳಿದಾಗ 131ನೇ ವಿಧಿ ಅಂತೇಳಿ ಗೊತ್ತಿರಲಿ. ಏನು, ಸುಪ್ರೀಂ ಕೋರ್ಟ್ನ ಅಧಿಕಾರ ವ್ಯಾಪ್ತಿಯ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ ಯಾವುದು ಅಂತ ಕೇಳಿದಾಗ 131ನೇ ವಿಧಿ. ಸುಪ್ರೀಂ ಕೋರ್ಟ್ನ ರಚನೆ ನೋಡ್ರಿ, ಇಂಪಾರ್ಟೆಂಟ್. ಸುಪ್ರೀಂ ಕೋರ್ಟ್ನ ರಚನೆ ಮತ್ತು ಕಾರ್ಯ, ರಚನೆ ಮತ್ತು ಸ್ಥಾಪನೆ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ ಯಾವ್ದು ಕೇಳಿದಾಗ, ಸಂವಿಧಾನದ ವಿಧಿ ಯಾವ್ದು ಕೇಳಿದಾಗ ಇಂಪಾರ್ಟೆಂಟ್ ಆಗಿ ಗೊತ್ತಿರಲಿ, 124ನೇ ವಿಧಿ. 124ನೇ ವಿಧಿ ಸುಪ್ರೀಂ ಕೋರ್ಟ್ ರಚನೆ ಮತ್ತು ಸ್ಥಾಪನೆ ಬಗ್ಗೆ ತಿಳಿಸ್ತತಿ. ನೆಕ್ಸ್ಟ್ 124 ಉಪವಿಧಿ 1 ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರನ್ನ ನೇಮಕ ಮಾಡ್ಬೇಕಂತ ತಿಳಿಸ್ತದ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರನ್ನ ನೇಮಕ ಮಾಡುವುದರ ಬಗ್ಗೆ ತಿಳಿಸುವ ಸಂವಿಧಾನದ ವಿಧಿ 124 ಉಪವಿಧಿ 1 ಅಂತೇಳಿ ಗೊತ್ತಿರಲಿ. ನೆಕ್ಸ್ಟ್ 143ನೇ ವಿಧಿ ಗೊತ್ತಿರಲಿ. ಸುಪ್ರೀಂ ಕೋರ್ಟ್ನ 143ನೇ ವಿಧಿ 143 ಇದು ಏನಪ್ಪಾ ಅಂತಂದಾಗ ರಾಷ್ಟ್ರಪತಿಗಳಿಗೆ ಸಲಹೆಯನ್ನ ನೀಡ್ತತಿ. ರಾಷ್ಟ್ರಪತಿಗಳಿಗೆ ಸಲಹೆಯನ್ನ ನೀಡ್ತತಿ. ಈ ರಾಷ್ಟ್ರಪತಿಗಳಿಗೆ ಸಲಹೆಯನ್ನ ನೀಡಬೇಕಾದ್ರೆ ಎಷ್ಟು ಸದಸ್ಯರನ್ನ ಒಳಗೊಂಡಿರ್ಬೇಕು ಅಂತ ಕೇಳಿದಾಗ ಸುಪ್ರೀಂ ಕೋರ್ಟ್ನ 4 ಸದಸ್ಯರನ್ನ ಒಳಗೊಂಡ ನ್ಯಾಯಪೀಠ ರಾಷ್ಟ್ರಪತಿಯವರಿಗೆ ಏನಪ್ಪಾ ಅಂತಂದಾಗ ಸಲಹೆಯನ್ನ ನೀಡಬಹುದು. ಅದು ಎದಕ್ಕೆ ಸಂಬಂಧಪಟ್ಟಂದಾಗ ಸಮಾಜಕ್ಕೆ ಸಂಬಂಧಪಟ್ಟಂತೆ, ಸಮಾಜಕ್ಕೆ ಸಂಬಂಧಪಟ್ಟಂತೆ ಏನು ಗೊಂದಲಮಯ ಉಂಟಾದ್ರೆ ರಾಷ್ಟ್ರಪತಿಗಳು ಏನಪ್ಪಾ ಅಂತಂದ್ರೆ ಸುಪ್ರೀಂ ಕೋರ್ಟ್ನ ಸಲಹೆಯನ್ನ ಪಡಿಬಹುದು 143 ವಿಧಿಯ ಆಧಾರದ ಮೇಲೆ. ನೆಕ್ಸ್ಟ್ 142 ವಿಧಿ ಏನ್ ಹೇಳ್ತಂದಾಗ ಏನು, ಸಂವಿಧಾನಕ್ಕೆ ಧಕ್ಕೆ ಆದರೆ, ಸಂವಿಧಾನಕ್ಕೆ ಧಕ್ಕೆ ಆದರೆ ಅಥವಾ ಮೂಲಭೂತ ಹಕ್ಕುಗಳಿಗೆ ಧಕ್ಕೆ ಆದರೆ ಏನು ಸುಪ್ರೀಂ ಕೋರ್ಟ್ ಏನ್ ಮಾಡ್ಬೋದು, ಆದೇಶವನ್ನ ಮಾಡ್ಬೋದು, ಆದೇಶವನ್ನ ಮಾಡ್ಬೋದು. ಎಷ್ಟನೇ ವಿಧಿ ಆಧಾರದ ಮೇಲೆ? 142ನೇ ವಿಧಿ ಆಧಾರದ ಮೇಲೆ ಅಂತೇಳಿ ಗೊತ್ತಿರಲಿ ಸ್ನೇಹಿತರೆ, ಇಂಪಾರ್ಟೆಂಟ್. ನೆಕ್ಸ್ಟ್ ಸುಪ್ರೀಂ ಕೋರ್ಟ್ನ ಕಟ್ಟಡದ ಶಿಲ್ಪಿ, ಸುಪ್ರೀಂ ಕೋರ್ಟ್ನ ಕಟ್ಟಡದ ಶಿಲ್ಪಿ, ವಾಸ್ತುಶಿಲ್ಪಿ ಯಾರಂತ ಕೇಳಿದಾಗ ಗಣೇಶ್ ಬಿಕಾಜಿ ದಿಯೋಲಾಲಿಕರ್, ಇಂಪಾರ್ಟೆಂಟ್. ಈ ಕಟ್ಟಡವನ್ನ, ಸುಪ್ರೀಂ ಕೋರ್ಟ್ನ ಕಟ್ಟಡವನ್ನ ಎಷ್ಟರಲ್ಲಿ ಉದ್ಘಾಟನೆ ಮಾಡಲಾಯ್ತು ಕೇಳಿದಾಗ 1958ರಲ್ಲಿ ಉದ್ಘಾಟನೆ ಮಾಡಲಾಯಿತು. ಹೌದಾ? ಸುಪ್ರೀಂ ಕೋರ್ಟ್ನ ಏನು ಕಟ್ಟಡವನ್ನ ಎಷ್ಟರಲ್ಲಿ ಉದ್ಘಾಟನೆ ಮಾಡಲಾಯ್ತು ಕೇಳಿದಾಗ 1958ರಲ್ಲಿ ಉದ್ಘಾಟನೆ ಮಾಡಲಾಯಿತು. ಅದರ ವಾಸ್ತುಶಿಲ್ಪಿ, ಆ ಕಟ್ಟಡದ ವಾಸ್ತುಶಿಲ್ಪಿ ಯಾರಂತ ಕೇಳಿದಾಗ ಗಣೇಶ್ ಬಿಕಾಜಿ ದಿವೋ ಲಾಲಿಕರ್ ಅಂತೇಳಿ.
ಹೌದಾ? ಇಷ್ಟು ಗೊತ್ತಿರಲಿ ಅನ್ನೋ ಸುಪ್ರೀಂ ಕೋರ್ಟ್ ಬಗ್ಗೆ ಇಂಪಾರ್ಟೆಂಟ್ ಸ್ನೇಹಿತರೆ. ಈ ಐದು ರಿಟ್ಗಳ ಬಗ್ಗೆ ನೆಕ್ಸ್ಟ್ ಕ್ಲಾಸಲ್ಲಿ, ಏನು ಐದು ರಿಟ್ಗಳು ಬರ್ತಾವಲ್ಲ, ಸುಪ್ರೀಂ ಕೋರ್ಟ್ನ ಐದು ರಿಟ್ಗಳ ಬಗ್ಗೆ ಏನಪ್ಪಾ ಅಂತಂದ್ರೆ ನೆಕ್ಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ಇಷ್ಟು ನನ್ನ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ.